ಹೇಳ್ತಾ ಇರುವಂಥದ್ದು ಹೈಕೋರ್ಟ್ ತೀರ್ಪಿಗೆ ಸುಪ್ರೀಂ ಕೋರ್ಟ್ ಸ್ಟೇ ಆರ್ಡರ್ ಬಂದಿಲ್ಲ, ಸೊ ಹೀಗಾಗಿ ಅದಕ್ಕೆ ಸ್ಟೇ ಆರ್ಡರ್ ಇಲ್ಲ ಅಂತ ಅರ್ಥ ಅಂತ ಹೇಳಿದ್ದಾರೆ ಒಂದು.
ನಾನು ಹೇಳಿದ್ನೆಲ್ಲ, ಹೈಕೋರ್ಟೇ ಸ್ಟೇ ಆರ್ಡ್ರ್ ಮಾಡಿಬಿಟ್ಟಿದೆ. ಹೈಕೋರ್ಟೇ ಸ್ಟೇ ಆರ್ಡ್ರ್ ಕೊಟ್ಬಿಟ್ಟು ಸುಪ್ರೀಂ ಕೋರ್ಟಿಗೆ ನಾವು ಕೇಸ್ ಫೈಲ್ ಮಾಡಿದಾಗ ಸ್ಟೇಟಸ್ ಕೋ ಆರ್ಡ್ರ್ ಬಂದಿದೆ.
ಯಾಕಂದ್ರೆ ಅವರ ಡಾಕ್ಯುಮೆಂಟ್ಸ್ ಇರುತ್ತೆ, ಲಾ ಮಿನಿಸ್ಟರ್ ಇದ್ದಾರೆ ಅವರು, ಅವ್ರು ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ ಅಂದರೆ ಎಲ್ಲ ಕೂಡ ಪಕ್ಕ ಇರುತ್ತೆ. ಅವ್ರು ಯಾಕೆ ಈ ರೀತಿ ಮಿಸ್ಲೀಡ್ ಮಾಡ್ತಾ ಇದ್ದಾರೆ ಅಂತ?
ಅವರು ಅದು ಯಾಕೆ ಮಿಸ್ಲೀಡ್ ಮಾಡ್ತಿದ್ದಾರೆ ನಂಗೆ ಗೊತ್ತಿಲ್ಲ. ನಾನು ಅವ್ರು ಮಿಸ್ಲೀಡ್ ಮಾಡೋ ಇದಕ್ಕೆ ನಾನು ಹೇಳೋಕ್ಕಾಗಲ್ಲ.
ಓಕೆ, ಯಾಕಂದ್ರೆ ನಿಮ್ಮ ಹತ್ರ ಆಲ್ರೆಡಿ ಒಂದು document
I can
ಆವಾಗಲೇ ಅರ್ಧ
ಇದೆ.
only clarify there was a stay order, there is a status quo order. ಆ ಸ್ಟೇಟಸ್ ಕೋ ಆರ್ಡರ್ ಇಲ್ಲದೆ ಹೋಗಿದ್ದಿದ್ದಿದ್ರೆ ನಾವು ಇವತ್ತಿನ ದಿನ ಅಲ್ಲಿರೋಕ್ಕೆ ಹೇಗಾಗ್ತಾಯಿತ್ತು?
ಓಕೆ,
ಅವತ್ತಿನ ದಿನ ಇವತ್ತಿನ ತನಕ ಇದೆ. ಅದಾದಮೇಲೆ ಬೇಕಾದಷ್ಟು ಸುಪ್ರೀಂ ಕೋರ್ಟಲ್ಲಿ ಐಎಗಳು ಹಾಕಿದ್ದಾರೆ, ಬೇರೆ ಹಿಯರಿಂಗಿಗೆ ಬಂದಿದೆ. ಸುಪ್ರೀಂ ಕೋರ್ಟ್ ನೋಟಿಸ್ ಮಾಡ್ತಾ ಇರಲಿಲ್ವ ಅದನ್ನೆಲ್ಲ ಆ ಥರ ಇದ್ದಿದ್ದಿದ್ರೆ?
ಈ ಬಗ್ಗೆ CM ತಗೊಬಂದಿದ್ದಾರೆ ಮೇಡಮ್, ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಸಿಕ್ತಾಗ ಎಲ್ಲರೂ ಈ ವಿಚಾರಗಳ ಬಗ್ಗೆ ಎಲ್ಲರೂ
ಎಲ್ಲಿ? ಇಲ್ಲ, ಈ ವಿಚಾರದಲ್ಲಿ ನಾನು ಯಾರ ಹತ್ರ ಇಲ್ಲ, ನಾ ಯಾರ ಹತ್ರನೂ ಸರ್ಕಾರದ ಇದ್ರೊಳಗಡೆ ನಾವು ಯಾರ ಹತ್ರನೂ, because ಕಾನೂನಲ್ಲಿ ಇರೋದ್ರಿಂದ ಕಾನೂನಲ್ಲಿ ಹೋಗೋದೇ ಒಳ್ಳೆಯದು ಅಂತ ನಮ್ಮ ಇದು.
ಅಲ್ಲ ಎಲ್ಲರೂ.
ಮೇಡಮ್, ಆವಾಗಲೇ ಅರ್ಧ ಹೇಳ್ತಿದ್ರು ಮೇಡಮ್. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನು ಸಮರಗಳು ಹೇಗೆ ಮುಂದುವರಿತಾವ, ಹೇಗೆ?
ಖಂಡಿತ ಮುಂದುವರಿತೀವಿ. 30 ವರ್ಷ ಕಾನೂನು ಸಮರ ಮುಂದುವರಿಸ್ಬಿಟ್ಟು ಈಗ ಬಿಡೋಕ್ಕಾಗತ್ತಾ?
ಅಲ್ಲ, ಈಗ ಮಾತುಕತೆ ಸಂಧಾನ ಆ ಥರದ್ದು ಏನಾದ್ರು ಸಾಧ್ಯತೆ, ಪಾಸಿಬಿಲಿಟಿ ಏನಾದ್ರು ಇದೆಯಾ ಮೇಡಮ್ ಇದಕ್ಕೆ ಸಂಬಂಧಪಟ್ಟಂಗೆ, ಅಥವಾ ಕಾನೂನು ಹೋರಾಟನೇ ಅಂತಿಮನ?
ಇದು ನಮಗೆ ಗೊತ್ತಿಲ್ಲ. ಈಗ ಸದ್ಯದಲ್ಲಿ ಕಾನೂನು ಹೋರಾಟಕ್ಕೆ ಎಡೆ ಮಾಡಿಕೊಟ್ರೆ ನಾವು ಕಾನೂನು ಹೋರಾಟನೇ ಮಾಡಬೇಕಲ್ವ? ನೀವು ಒಂದು ಕಲ್ಲು ಎಸೆದ್ರೆ ನಮ್ಮ ಮೇಲೆ ಆ ಕಲ್ಲು ಹೆಂಗೆ ಡಿಫೆಂಡ್ ಮಾಡ್ಕೋಬೇಕು ಅಂತ ನಾವು, ನೀವು ಎಸೆದು ಆ ಡೈರೆಕ್ಷನ್ ಎಲ್ಲಿ ಬರ್ತಾಯಿದೆ ಅನ್ನೋದ್ರ ಕಡೆ ಶೀಲ್ಡ್ ಹಿಡ್ಕೊಂಡು ನಾವು ಡಿಫೆಂಡ್ ಮಾಡ್ಕೋಬೇಕಷ್ಟೆ.
ಈ ವಿಚಾರದಲ್ಲಿ ಕಾನೂನು ಸಚಿವರಿಗೆ ಸ್ವಲ್ಪ ಏನು ಮಾಹಿತಿ ಕೊರತೆ ಆ ಥರದ್ದು ಏನಾದ್ರು ಇದೆಯಾ ಅಂತ, ಹೇಗೆ ಅಂತ?
ಮಾಹಿತಿ ಕೊರತೆ ಅವ್ರಿಗೆ ಅವ್ರ ಹತ್ರ ಮಾಹಿತಿ ಕೊರತೆ ಇದೆ ಇಲ್ಲ ಅಂತ ನಾನು ಏನು ಹೇಳೋಕ್ಕಾಗಲ್ಲ. ಬಟ್ ಅವ್ರು ಹೇಳಿದ್ದಕ್ಕೆ ನನ್ನ ರಿಯಾಕ್ಷನ್ ಇಷ್ಟೇ. ನಮಗೆ ಸ್ಟೇ ಆರ್ಡರ್ ಇದೆ, ಸ್ಟೇಟಸ್ ಕೋ ಆರ್ಡರ್ ಇದೆ. ಅದಾದಮೇಲೆ ಬೇಕಾದಷ್ಟು ಕೋರ್ಟ್ಗೊಳಗಡೆ ಹಿಯರಿಂಗ್ಸ್ ಎಲ್ಲ ಆಗಿದೆ. ಅಷ್ಟೆಲ್ಲ ಇಲ್ಲದೆ ಹೋಗಿದ್ರೆ ಸುಪ್ರೀಂ ಕೋರ್ಟ್ 2014ನೇ ಇಸ್ವಿಲಿ ನಮ್ಮನ್ನ ಓನರ್ ಅಂತ ಕನ್ಸಿಡರ್ ಮಾಡಿ TDR ಕೊಡಬೇಕು ಅಂತ ಆರ್ಡರ್ ಮಾಡ್ತಾ ಇರಲಿಲ್ಲ.
ಯಾಕಂದ್ರೆ ಮೇಡಮ್ ಇವತ್ತು TDR ಇಷ್ಟು ಹಣ ಕೊಟ್ಟರೆ ರಾಜ್ಯದ ಅಭಿವೃದ್ಧಿಗೆ ಸಾಕಷ್ಟು ಕುಂಠಿತ ಆಗತ್ತೆ ಅಂತ ಹೇಳಿದ್ದಾರೆ ರೀಸನ್.
ರಾಜ್ಯದ ಅಭಿವೃದ್ಧಿಗೆ ಏನಾಗುತ್ತೆ, ಈಗ ಮೆಟ್ರೋಗೆ ಅಕ್ವೈರ್ ಮಾಡ್ಕೋತಾರೆ. ಮೆಟ್ರೋಗೆ ಅಕ್ವೈರ್ ಮಾಡ್ಕೊಂಡಾಗ ಏನಾಗ್ತಾ ಇದೆ, ಅಲ್ಲಿ ಕಾಂಪನ್ಸೇಷನ್ನು 1.5 ಟೈಮ್ಸ್ ಕೊಡ್ತಾರೆ. ಈಗ ಅದನ್ನು ಒಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ, ಅದು ಕಮರ್ಷಿಯಲ್ ರೋಡ್, ಈಗ MG road ಮೇಲೆ ಈಗ ನಿಮ್ಮದೇ ಒಂದು ಪ್ರಾಪರ್ಟಿ ಇತ್ತು ಅಂದ್ಕೊಳ್ಳಿ, ನಮ್ಮದೇ ಒಂದು ಜಾಗ ಇತ್ತು ಅಂದ್ಕೊಳ್ಳಿ, ಇಲ್ಲ ಬೇರೆಯವ್ರದ್ದು ಒಂದು ಜಾಗ ಇತ್ತು ಅಂದ್ಕೊಳ್ಳಿ, ಅಲ್ಲಿ ವ್ಯಾಲ್ಯೂ ಎಷ್ಟಿದೆ? ನಾವು ಪ್ಯಾಲೇಸ್ ವ್ಯಾಲ್ಯೂನು ಬಿಟ್ಬಿಡಿ, ಅಲ್ಲಿ ಕಮರ್ಷಿಯಲ್ ರೋಡ್ ಅದು MG road, ಅಲ್ಲಿ ವ್ಯಾಲ್ಯೂ ಎಷ್ಟಿದೆ? ಅಲ್ಲೇನಾರು ಅಲ್ಲಿ ಯಾರಿಗೋ ನಮಗೆ ಗೊತ್ತಿರೋರ್ದೇ ಯಾರ್ದೋ ಒಂದು ಜಾಗ ಇದೆ, ಅಲ್ಲಿ 40,000ನೋ 50,000ನೋ ಅಲ್ಲಿ ಬೆಲೆನೇ ಇಲ್ಲ.
ಮೇಲೆ ಹೌದೌದು ಹೌದೌದು
ಅಲ್ಲಿ 400, ಇಲ್ಲಿ 200 ಕೋಟಿ ಅಂತ ಅವ್ರು ಹೇಳ್ತಾರಲ್ಲ, 400 ಕೋಟಿ ಇರ್ಬೋದು. ಸೊ ಆ ಥರ ಇದ್ದಾಗ ಹಾಗಂದ್ರೆ ಅಲ್ಲಿ ಯಾರ್ದಾದ್ರು ಜಾಗ ಇಟ್ಕೊಂಡಿದ್ರೆ ಅವ್ರ ಮೇಲೆಲ್ಲ ನಾವು ದ್ವೇಷ ಸಾಧಿಸೋಕ್ಕಾಗತ್ತಾ? ಅವ್ರಿಗೆ ಅಷ್ಟು ದುಡ್ಡು ಬರುತ್ತೆ, ಯಾತಕ್ಕೆ ಕೊಡಬೇಕು ಅಂತ ದ್ವೇಷ ಸಾಧಿಸೋಕ್ಕಾಗತ್ತಾ? ಮೆಟ್ರೋನವ್ರು ಕೊಡ್ತಾ ಇದ್ದಾರೆ.
ಹ್ಞೂ
That is also ಅದು ಗೌರ್ಮೆಂಟ್ ಇದೆ ಅಲ್ವಾ, ಅದು ಹೆಂಗೆ ಇದು ಬೇರೆ ಅದು ಬೇರೆ?
ಹೌದೌದು.
How are we different from other people?
ಅದೇ
ನಾವು ನಮ್ಮನ್ನು ಡಿಸ್ಕ್ರಿಮಿನೇಟ್ ಮಾಡೋದು ಯಾತಕ್ಕೆ ಅಂತ.
ಹ್ಞೂ
ಅದು ಮೇಡಮ್, ಇಷ್ಟೆಲ್ಲ ಹೋರಾಟ ಹೇಗೆ ಮಾಡ್ತಿದ್ರೆ ಅಂತ ಮೇಡಮ್, ಯಾಕೆಂದರೆ 40 ವರ್ಷಗಳಿಂದಲೂ ಕೂಡ.
40 ವರ್ಷ ಈಗ ನಿಮಗೆ ಕಾಣಿಸ್ತಾ ಇದೆ, ಅದಕ್ಕೆ ಹಿಂದಿಂದನೂ ಇದೆ,
ಹಾಂ ಮೇಡಮ್.
ಆವಾಗಲಿಂದನೂ ಹೋರಾಡ್ಕೊಂಡು ಬಂದೇ ಇದ್ದೀವಿ, ಮುಂದಕ್ಕೂ ಹೋರಾಡ್ತೀವಿ. ನಮ್ಮದು ನೋಡಿ, ಒಬ್ಬರು ಏನಾದ್ರು ಇಂಜಸ್ಟಿಸ್ ಆಯಿತು ಅಂದರೆ ನಾವು ನಮ್ಮ ಡಿಫೆಂಡ್ ಮಾಡ್ಕೊಳ್ಳೋದು ನಮ್ಮ ಧರ್ಮ, ನಾವು ಅದನ್ನು ಕೈ ಬಿಡೋಕ್ಕಾಗಲ್ಲ. ನಾನು ನಮ್ಮ ಹಸ್ಬೆಂಡ್ ಅವಾಗಿಂದ ಮಾಡ್ಕೊಂಬಂದಿದ್ದಾರೆ. ಈಗ ಅವರು ಇಲ್ಲ ಆದರೆ ನಾನು ಅದು ಅವರಿಲ್ಲ ಅಂತ ನಾನು ಬಿಡೋಕ್ಕಾಗಲ್ಲ. ಅವ್ರು ಎಲ್ಲಿಗೆ ಬಿಟ್ಟರೋ ಅಲ್ಲಿಂದ ನಾನು ಮುಂದುವರ್ಸ್ಕೊಂಡು ಹೋಗಿದ್ದೀನಿ, ಮುಂದಕ್ಕೂ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಓಕೆ.
ನಮ್ಮ ಕೈಲಿ ಏನಾಗುತ್ತೋ ನಾವು ಖಂಡಿತ ಮುಂದುವರ್ಸ್ಕೊಂಡು ಹೋಗ್ತೀವಿ.
Right,
ನೀವು ಇದನ್ನು ಕರೆಕ್ಟ್ ಮಾಹಿತಿ ಪಬ್ಲಿಕ್ಕಿಗೆ
thank you
Yes yes
mislead ಮಾಡೋಕ್ಕಾಗದೇ ಇದ್ದಂಗೆ ನೀವು ಕರೆಕ್ಟಾಗಿ ಒಂದು ಇದು ಕೊಟ್ಟರೆ ಸಾಕಷ್ಟೆ.
sir. Live ಹೋಗ್ತಿದೆ ಮೇಡಮ್, ಗೊತ್ತಿದೆ. ಹಾಂ, ಇಲ್ಲ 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 ಇಲ್ಲ,
ಯಾರಿಗೂ ಮಿಸ್ಲೀಡ್ ಆಗೋದು ಬೇಡ. ವಸ್ತುಸ್ಥಿತಿ ಏನಿದೆ ಅದನ್ನು ನಾನು ಜಸ್ಟ್ ಗಿವನ್ it.
ಸರಿ ಸರಿ, ಆಯಿತು ಮೇಡಮ್.
thank you.
ಮತ್ತು
ಮೇಡಮ್, ಈಗ ಸುಗ್ರೀವಾಜ್ಞೆ ಹೊರಡಿಸ್ಲಿಕ್ಕೆ ಸಂಪುಟ ಸಭೆಯಲ್ಲಿ ನಿರ್ಣಯ ಆಗಿರೋದು ಮೇಡಮ್, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಮೊದಲೇ ಪ್ರತಿಕ್ರಿಯೆ.
ಆಗಿದೆ ಇವತ್ತು.
ಅದೇ ಅದು ನಾನು ಕೇಳಿದೆ. ಮೊದಲನೇದಾಗಿ ನೀವೆಲ್ರಿಗೂ, ನೀವು ನನ್ನ ರಿಯಾಕ್ಷನ್ ಕೇಳಿ ಇಲ್ಲಿ ಬಂದಿದ್ದೀರಾ, ನೀವೆಲ್ರಿಗೂ ಸ್ವಾಗತ. Then ಇದ್ರ ಅದು ನಾನು ನೋಡಿದೆ ಅವ್ರದ್ದು ಸಂಪುಟ ಡಿಸಿಷನ್ ಇವತ್ತೇನು ತೊಗೊಂಡಿದ್ದಾರೆ, ಒಂದು ಆರ್ಡಿನೆನ್ಸ್ ಏನೋ ಮಾಡ್ತೀವಿ ಅಂತ. ಅದು ಕಂಟೆಂಟ್ಸ್ ಏನು ಅಂತ ನಮಗೆ ಏನು ಮಾಹಿತಿ ಇಲ್ಲ, ಅದ್ರ ಬಗ್ಗೆ ನಾನು ಏನು ಕಾಮೆಂಟ್ ಮಾಡೋಕ್ಕಾಗಲ್ಲ. ಆದರೆ ಅವ್ರು ಬಾಕಿ ಅಂತ ಹೇಳಿದ್ದು, ಅವರು ಮೊದಲನೇದಾಗ ಅವ್ರು ಏನು ಹೇಳಿದ್ರು ಅಂದರೆ, 96ರಲ್ಲಿ
ಹಾಂ ಮ್ಯಾಮ್.
ಹೌದೌದು.
ಈ ಆ್ಯಕ್ವಿಸಿಷನ್ ಆ್ಯಕ್ಟ್ ಮಾಡಿದ್ಮೇಲೆ ಅವ್ರಿಗೇನು ನಮಗೆ ಏನು ಲೇಟ್ ಮಹಾರಾಜ ಅವ್ರ ವಾರಸ್ದಾರರಿಗೇನು ಸ್ಟೇ ಆರ್ಡರ್ ಇಲ್ಲ ಅಂತ ಹೇಳಿದ್ದಾರೆ. ಸ್ಟೇ ಆರ್ಡರ್ ಇದೆ, 10/12/96ರಲ್ಲಿ ಸ್ಟೇ ಆರ್ಡರ್ ಇದೆ ನಮಗೆ. ಅದಾದಮೇಲೆ ಸ್ಟೇ ಆರ್ಡರ್ ಆದಮೇಲೆ ಸ್ಟೇಟಸ್ ಕೋ ಆರ್ಡರ್ ಕೂಡ ಇದೆ, ಎರಡೂ ಇದೆ. ಆ status quo order stay order ಕೊಟ್ಟಾದಮೇಲೆ supreme ಕೋರ್ಟಿಂದ ಇನ್ನೊಂದು ಆರ್ಡರು ಕೂಡ ಕೊಟ್ಟಿದ್ದಾರೆ. ಈ ಬೆಂಗಳೂರು ಅರಮನೆಯಲ್ಲಿ ಜಾಗ ಫಂಕ್ಷನ್ಗಳಿಗೆ ಕೊಡೋದಕ್ಕೆ, ಆ್ಯಕ್ಟಿವಿಟೀಸ್ಗೆ ಕೊಡೋದಕ್ಕೆ ಅಂತ ಅದಕ್ಕೂ ಕೂಡ ಪರ್ಮಿಷನ್ ಇದೆ. ಅದು ನಾವು ಇಷ್ಟು ವರ್ಷ ಏನು ಆ್ಯಕ್ಟಿವಿಟೀಸಲ್ಲಿ ನಡೆದಿದೆಯೋ, ಬೆಂಗಳೂರು ಅರಮನೆ ಜಾಗದಲ್ಲಿ ಏನೇನು ಆ್ಯಕ್ಟಿವಿಟೀಸ್ ನಡೆದಿದೆಯೋ ಅದೆಲ್ಲ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ನಾಲೆಡ್ಜಲ್ಲೇ ನಡೆದಿರೋದು, ಯಾವುದೂ ಅವ್ರ ನಾಲೆಡ್ಜ್ ಇಲ್ಲದೆ ನಡೆದಿಲ್ಲ. ಯಾಕೆ ಅಂತಂದರೆ ನಾವು ಆ ಸುಪ್ರೀಂ ಕೋರ್ಟ್ ಆರ್ಡರ್ ಫಾಲೋ ಮಾಡ್ತಿರೋದ್ರಿಂದ ಏನೇ ಫಂಕ್ಷನ್ ನಡಿಬೇಕಾದರೂ ಅವ್ರಿಗೆ ಪರ್ಮಿಷನಿಗೆ ನಾವು ಬರಿತೀವಿ, ಅವ್ರು ಅಲ್ಲಿಂದ ಪರ್ಮಿಷನ್ ಕೊಡ್ತಾರೆ. ಸೊ ಅವ್ರ ನಾಲೆಡ್ಜಲ್ಲೇ ಎಲ್ಲ ನಡೆದಿರೋದು, ಯಾವುದೂ ಅವ್ರಿಗೆ ಗೊತ್ತಿಲ್ದಂಗೆ ಏನು ಇಲ್ಲಿ ಯಾವ ಇದು ಏನೂ ನಡೀತಾ ಇಲ್ಲ. ಮತ್ತು ಅಲ್ಲಿ ಏನು ಹೇಳ್ತಾರೆ ಅಂತಂದರೆ, ಅವರು ಸ್ಟೇ ಇಲ್ಲ ಅಂದಿದ್ದಕ್ಕೆ ನಾನು ಕ್ಲಾರಿಫೈ ಮಾಡಿದ್ದೀನಿ, ಸ್ಟೇ ಇದೆ, ಸ್ಟೇಟಸ್ ಕೋ ಆರ್ಡರ್ ಕೂಡ ಇದೆ.
ಓಕೆ.
ಸ್ಟೇಟಸ್ ಕೋ ಆರ್ಡರ್ ಬಂದಮೇಲೆ we are continuously in possession of that property. ಮತ್ತು ಇನ್ನೊಂದು, ಅವರು ಅವ್ರಿಗೆ ಓನರ್ಶಿಪ್ ಇಲ್ಲ ಅಂತ ಹೇಳಿದ್ರು. ಓನರ್ಶಿಪ್ ಖಂಡಿತ ಇದೆ. ಯಾಕೆ ಅಂತಂದರೆ ಫೈನಲ್ ಡಿಸಿಷನ್ ಬರೋ ತನಕ ನಾವು ಸುಪ್ರೀಂ ಕೋರ್ಟ್ ಮೊರೆ ಹೋದ್ಮೇಲೆ ಅಲ್ಲಿ ಅದು ಹಿಯರ್ ಮಾಡಿ ಫೈನಲ್ ಡಿಸಿಷನ್ ಬರೋ ತನಕ we continue to be the owner and we are the owners. ಅದಕ್ಕೆ ಪೂರಕವಾಗಿ 2014ನೇ ಇಸ್ವಿನಲ್ಲಿ ಆವತ್ತಿನ ದಿನ TDR ಕೊಡಬೇಕು ಅಂತ ಹೇಳಿದಾಗ ಆವತ್ತಿನ ದಿನದ 2014ನೇ ಜಡ್ಜ್ಮೆಂಟಲ್ಲಿ ಎಲ್ಲರದ್ದು ನಮ್ಮ ಹೆಸರುಗಳೆಲ್ಲನೂ ಓನರ್ ಅಂತಲೇ ಬರೆದಿದ್ದಾರೆ. ಇದನ್ನು ನೀವು ಬೇಕಾದ್ರೆ ಕಾಪಿ ತೊಗೋಬೋದು. ಇಲ್ಲಿ
ನೀವು ಅಲ್ಲಿ ಶೋ ಮಾಡಿದ್ವಿ.
ಓನರ್ ಅಂತಲೇ ಇದೆ.
ಹಾಂ ಮೇಡಮ್,
ಇಲ್ಲಿ ಓನರ್ ಅಂತ ಅದಕ್ಕೆ ಕಾಣಿಸುತ್ತಾ ಏನೋ ಗೊತ್ತಿಲ್ಲ, ಇಲ್ಲಿ ಓನರ್ ಅಂತ ಇದೆ.
ಇರಲಿ ಇರಲಿ.
ಓನರ್ ಯಾರ್ಯಾರು ಅಂದರೆ ಇಲ್ಲಿ ಹಾಕಿದ್ದಾರೆ, ಹೆಸರುಗಳಿದೆ. ಓನರ್ ಕೆಳಗಡೆ ನಮ್ಮ ಎಲ್ಲರ ಹೆಸರುಗಳು ಇದೆ.
Will please ಹೇಳ್ಬೋದಾ ಮೇಡಮ್? ಅದು ಹೆಸರುಗಳು ಹೇಳ್ಬೋದಾ ಮೇಡಮ್?
ಯಾವುದು
Will please.
ಆ ಹೆಸರುಗಳು ಹೇಳ್ಬೋದು. ಈಗ ಸ್ವಲ್ಪ ಚೇಂಜ್ ಆಗುತ್ತೆ ಅದೆಲ್ಲ.
Okay
ಈಗ ಅವ್ರು ಕೆಲವರೆಲ್ಲ ಇಲ್ಲ, ಅವ್ರ legal ಏರ್ಸ್ ಬರ್ತಾರೆ, ಆದರೆ ಹೆಸರುಗಳು ಇದೆ ಇಲ್ಲಿ.
okay okay okay.
Madam, ಪ್ರಮುಖವಾದಂಥ ಹೆಸರು ಹೇಳ್ಬೋದಾ?
ನೀವು
ಎರಡು ಹೆಸರು, ಎರಡು ಹೆಸರು.
ಅದರಲ್ಲಿ ರಾಜಮನೆತನದ ಹೆಸರುಗಳೇ ಅದೇ ಮೇಡಮ್,
ರಾಜಮನೆತನದ ಹೆಸರೇ ನಾನು
ಅಲ್ಲ, ಯಾರ್ಯಾರು ಅಂತ ಎರಡು ಹೆಸರು
ಯಾರ್ಯಾರ್ದು ಅಂತ ಒಂದು
ಆಯ್ತು.
ಅಷ್ಟೇ.
ಶ್ರೀಕಂಠ ನರಸಿಂಹರಾಜ ಒಡೆಯರ್, ಇದು 14ನೇ ಇಸ್ವಿಲಿ.
ಓಕೆ.
ಆವತ್ತಿನ ದಿನ ಅವ್ರು ಇರಲಿಲ್ಲ.
ಸರ್. ಹಾಂ,
ನಾನು ಅವ್ರ ಲೀಗಲ್ ಏರಾಗಿ ನಾ ಮಾಡಿದ್ದೆ. ಇಲ್ಲಿ ಹಾಕಿರೋದು ಕೂಡ, ನಾನು ಫೈಲ್ ಮಾಡಿರೋದು ಕೂಡ ಶ್ರೀಕಂಠ ನರಸಿಂಹರಾಜ ಒಡೆಯರ್ ಥ್ರೂ LR ಅಂತ ಹಾಕಿದ್ದಾರೆ.
ಟೋಟಲ್ ಎಷ್ಟು ಜನ ಇದ್ದಾರೆ ಮೇಡಮ್ ಹೆಸರಲ್ಲಿ? ಟೋಟಲು
ಆವತ್ತಿನ ದಿನ ಅವರೆಲ್ಲರೂ ಇದ್ದಾರೆ. ಅವ್ರ 5 ಜನ ಅಕ್ಕ ತಂಗೀರು, ಅವರು ಎಲ್ರದ್ದು ಇದೆ.
5 ಜನ.
ಮೀನಾಕ್ಷಿ ದೇವಿ, ಕಾಮಾಕ್ಷಿ ದೇವಿ, ವಿಶಾಲಾಕ್ಷಿ ದೇವಿ, ಅವ್ರ ದೊಡ್ಡಕ್ಕ, ಅವರ ಹಸ್ಬೆಂಡ್, ಅವರು ಲೀಗಲ್ ಏರ್ಸ್, ಅವ್ರ ಮಕ್ಕಳು ಎಲ್ಲರೂ ಇದ್ದಾರೆ.
ಓಕೆ.
ಫ್ಯಾಮಿಲಿನವ್ರು ಎಲ್ಲರೂ ಇದ್ದಾರೆ.
ಓಕೆ
ಅವತ್ತಿನ ದಿನ ಇಲ್ಲಿ ಓನರ್ ಅಂತ, ನೇಮ್ ಆಫ್ the owner ಅಂತ ಹಾಕ್ಬಿಟ್ಟು ಯಾರ್ಯಾರಿಗೆ ಎಷ್ಟೆಷ್ಟು, ಯಾರ್ಯಾರ ಜಾಗ ಎಷ್ಟೆಷ್ಟು, ಎಲ್ಲರೂ ಇದರೊಳಗಡೆ ಯಾರ್ಯಾರ ಹೆಸರಲ್ಲಿ ಎಷ್ಟೆಷ್ಟು ಜಾಗ ಬರುತ್ತೆ ಆ ಡೀಟೇಲ್ ಕೂಡ ಕೊಟ್ಟಿದ್ದಾರೆ.
ಹಾಂ ಮೇಡಮ್,
ಇಲ್ಲಿ ಒಬ್ಬರ
ಟೋಟಲ್ ಪ್ರಾಪರ್ಟಿ ಎಷ್ಟು ಎಕರೆ ಅದು?
ಟೋಟಲ್ ಪ್ರಾಪರ್ಟಿ ಬೇರೆ, ಇದು ಬರೀ ರೋಡ್ ವೈಡನಿಂಗ್.
ಓಕೆ, ಆ ರೋಡ್ಗೆ ಸಂಬಂಧಪಟ್ಟಂತೆ.
ಇವತ್ತು ನಾವು ಮಾತಾಡ್ತಿರೋದು ಬರೀ ರೋಡ್ ವೈಡನಿಂಗ್ ಬಗ್ಗೆ.
ಹೌದು ಹೌದು ಹೌದು, ಓಕೆ.
That act ಅದು ನಾವು ಸುಪ್ರೀಂ ಕೋರ್ಟಲ್ಲಿರೋ ಇದು ಮೇನ್ ಇದು, ಅದು ಹಿಯರಿಂಗಿಗೆ ಬಂದಿಲ್ಲ ಇನ್ನೂ. ಇದು ಪರ್ಮಿಷನ್ಗೋಸ್ಕರ ಮಾತ್ರ ಈ ರೋಡ್ ವೈಡನಿಂಗಿಗೆ. ಮತ್ತು ಇನ್ನೊಂದು ಏನು ಹೇಳಬೇಕು ರೋಡ್ ವೈಡನಿಂಗ್ ಅಂದರೆ ರೋಡ್ ರೋಡ್ ವೈಡ್ನಿಂಗ್ಗೆ 15 ಎಕರೆ
ಮೇಡಮ್, ಒಟ್ಟು ಎಷ್ಟು ಎಕರೆ ಬಳಸ್ಕೊಂಡಿದ್ದಾರೆ ರೋಡ್ ವೈಡ್ನಿಂಗು?
36 ಗುಂಟೆ.
ಓಕೆ.
36.
17.32 ಗುಂಟೇಸ್ ಬೇಕು ಅಂತ ಅವರು.
ಮೇಡಮ್, ಈಗ TDR ವಿಸ್ತರಣೆಗೆ ಸಂಪುಟ ನಕಾರವನ್ನು ಮಾಡಿರೋದು ಯಾಕೆ ಅಂತ ಮೇಡಮ್ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಅವರು TDR ಕೊಡೋಕ್ಕೆ ಇಷ್ಟ ಇಲ್ಲ ಅಂತ.
ಅಲ್ಲ ಮೇಡಮ್, ಈಗ
TDR ಕೊಡಬೇಕು ಅಂತ ಹೇಳಿದ್ರು ಅದಕ್ಕೂ ಒಂದು
ಮೇಡಮ್ ಅಲ್ಲ ಮೇಡಮ್, 15
ಮೇಡಮ್ ಈಗ
ನಿಮಿಷ, ಅದು ಆ TDR ಕೊಡೋದಕ್ಕೂ ಹ್ಞೂ
ಎಕರೆಗೆ ಅಲ್ಲ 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 ಒಂದು ನಿಮಿಷ ಮೇಡಮ್, 15 ಎಕರ್ಸ್ಗೆ ನೀವು ಎಷ್ಟು ಕೊಡ್ತಾ ಇದ್ರು ಹಿಂದೆ, ಈಗ ಎಷ್ಟು ಕೊಡಬೇಕಾಗಿತ್ತು ಮೇಡಮ್ ಅಂತ?
ಹ್ಞೂ ಹ್ಞೂ ಹಿಂದೆ ಏನೂ ಇಲ್ಲ. ಅವರು ಹಿಂದೆ ತೊಗೊಂಡಿರೋ, ಈಗ ನಾನು ಜಾಸ್ತಿ ಹೇಳಬೇಕಾಗಿಲ್ಲ, 475 ಎಕರೆ ಆ ಬಿಲ್ಡಿಂಗಲ್ಲಿ ಇರೋದಕ್ಕೆಲ್ಲ 11 ಕೋಟಿ ಅಂತ ಅದು ವ್ಯಾಲ್ಯೂ ಮಾಡಿದರೆ ಆ ವ್ಯಾಲ್ಯೂ ಸರಿನಾ ಇಲ್ವಾ ಅಂತ ನೀವುಗಳು ಅಂದಾಜು ಹಾಕೋಬೋದು.
ಓಕೆ ಓಕೆ, ಗೊತ್ತು ಗೊತ್ತು. ಓಕೆ ಓಕೆ,
ನಾವು ಅದಕ್ಕೆ ಹೋಗೋದು ಬೇಡ. ಈ TDR ಹೇಗೆ ಬಂತು ಅಂತ ಹೇಳಿದರೆ, ಹೆಂಗೆ ಬಂತು?
ಮೇಡಮ್, ಅದೇ ಮೇಡಮ್, ಅದು TDR ಹೆಂಗೆ ಬಂತು, ವಿಸ್ತರಣೆಗೆ ನಕಾರ ಯಾಕೆ, ಇದೇನು ಹೇಳಿ.
ಹಾಂ, TDR ಹೇಗೆ ಬಂತು ಅಂತಂದರೆ 2009ರಲ್ಲಿ ರಸ್ತೆ ದೊಡ್ಡದು ಮಾಡಬೇಕು, ಬಳ್ಳಾರಿ ರೋಡು, ಜಯಮಹಲ್ ರೋಡು ಟ್ರಾಫಿಕ್ಕಿಗೆ ತುಂಬ ತೊಂದರೆ ಆಗ್ತಾಯಿದೆ ಅಂತ ನಾವು ಕೇಳ್ಕೊಂಡು ಹೋಗಲಿಲ್ಲ.
ಹೌದು
ಅದನ್ನು BBMPನವರು ಅವಾಗಿದ್ದಿದ್ದು ಕಮಿಷ್ನರು ನಮಗೆ ಕಾಗದ ಬರೆದು ಅವರು ಆಫರ್ ಮಾಡಿ, ಇಲ್ಲ ನಮಗೆ ಇದು ಪ್ರೈಸ್ ಕೊಡೋಕ್ಕೆ ಕಷ್ಟ ಆಗುತ್ತೆ, ಈ TDR ರೂಪದಲ್ಲಿ ಸರ್ಕಾರ ಏನು ಕಾಂಪನ್ಸೇಷನ್ ಅಲ್ಲ ಅದು, TDR ಕೊಡ್ತೀವಿ, ಅದನ್ನು ನೀವು ಅದೊಂಥರ ಸರ್ಟಿಫಿಕೇಟು ಶೇರ್ ಇದ್ದಂಗೆ, ನೀವು ಅದನ್ನು ಬೇರೆ
ಸರಿ. ಹಾಂ ಮೇಡಮ್, ಸರಿ ಮೇಡಮ್.
ಹೌದೌದು.
ಕಡೆ you can sell that and whatever price you get you get, ಆ ಥರ ತೊಗೊಳ್ಳಿ ಅಂತ ಬಂದಿದ್ದು ಆಫರ್ ಬಂದಿದ್ದು BBMP authorities ಕಡೆಯಿಂದ. ನಮ್ಮನ್ನ ನಾವು ಹೋಗಿ ನೀವು ಜಾಗ ತೊಗೊಳ್ಳಿ, ರಸ್ತೆ ದೊಡ್ಡದು ಮಾಡ್ಕೊಳ್ಳಿ ಅಂತ ನಾವು ಕೇಳಲಿಲ್ಲ. ಅವ್ರು ಬಂದು ಫೈನಲಾಗಿ ಎಲ್ಲರೂ ಒಪ್ಕೊಂಡು ಕೊಟ್ಟ ಮೇಲೆ ಅವರು ಕೋರ್ಟ್ಗೆ ಹೋದರು. ಒಂದು IA file ಮಾಡಿ ನಾವು ಈ ಥರ ಇವರು TDR ಕೊಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿ IA ಹೋದರು. ಅಲ್ಲಿ ಇವತ್ತು ಏನೇನು ಅವರು ಅಲ್ಲಿ ನಕಾರ ಹೇಳಿದಾರೋ, ಇದಾಗಿಲ್ಲ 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 ಅಂತ ಅದೆಲ್ಲ ಕೋರ್ಟಲ್ಲಿ ಡಿಸ್ಕಷನ್ ಆಗಿದೆ.
ಹೌದು.
2014ನೇ ಇಸ್ವಿಲೇ ಡಿಸ್ಕಷನ್ ಆಗಿದೆ. ಆ ಡಿಸ್ಕಷನ್ ಎಲ್ಲ ಆದಮೇಲೆ ಅವ್ರದ್ದನ್ನು ಹಿಯರ್ ಮಾಡಿ, ನಮ್ಮ ಕಡೆದು ಹಿಯರ್ ಮಾಡಿ, ಗೌರ್ಮೆಂಟ್ ಸರ್ಕಾರದ ಕಡೆಯಿಂದ ಏನು ಕೇಳಬೇಕೋ ಅವ್ರು ಅವತ್ತಿನ ದಿನ AG ಯಾರು ಆರ್ಗ್ಯೂ ಮಾಡಿದ್ರು ಎಲ್ಲನೂ ಕೇಳಿ ಅದೆಲ್ಲ ಆದಮೇಲೆ they have considered the TDR to be issued. And ಆ TDR issue ಮಾಡೋದಲ್ಲಿ TDR to be issued under TDR rules, no other condition is been, ಅಲ್ಲಿ ಇನ್ಯಾವ ಕಂಡೀಷನ್ನು ಹಾಕಿಲ್ಲ 14ನೇ ಇಸ್ವಿಲಿ. ಅಲ್ಲಿಂದ ಎಳ್ಕೊಂಡು ಎಳ್ಕೊಂಡು ಈಗ 10 ವರ್ಷ ಆದಮೇಲೆ ಈಗ ತಿರ್ಗಾ ಬಂದಿದ್ದಾರೆ ಈಗ TDRಗೆ. ಏನಾಗಿದೆ ಅಂತಂದರೆ ಇದರೊಳಗಡೆ ಈಗ ಲೇಟೆಸ್ಟ್ ಆರ್ಡರ್ ತಗೊಂಡ್ರೆ 10/12/24ರಲ್ಲಿ, 10/12/24ರಲ್ಲಿ ಏನಾಯಿತು, 14 ವರ್ಷದಿಂದನೂ ನೀವು ಹೀಗೇ ಡ್ರ್ಯಾಗ್ ಮಾಡ್ಕೊಂಡು ಬರ್ತಾಯಿದ್ದೀರಾ.
ಹಾಂ ಮೇಡಮ್,
ಇವು ಇಲ್ಲಿ ಅಥಾರಿಟೀಸ್ ಏನು ಹೇಳ್ತಾರೆ ಅಂದರೆ ಜಾಗ ಎಲ್ಲ ತೊಗೊಂಬಿಟ್ಟಿದ್ದೀವಿ, ತೊಗೊಂಡು ಇಲ್ಲಿ ನಾನು ಇದನ್ನು ಸ್ವಲ್ಪ ಓದ್ತೀನಿ,
Okay madam.
Please please ಓದಿ ಮೇಡಮ್.
ಅವ್ರು ಕೊಟ್ಟಿರೋದು ಇದು,
ಹಾಂ ಮೇಡಮ್.
Okay madam.
ಅಥಾರಿಟೀಸೇ ಕೊಟ್ಟಿರೋದು.
ಹಾಂ ಮೇಡಮ್.
ಒಂಚೂರು ಲೈಟಿಂಗ್ ಕಮ್ಮಿ ಇದೆ ಅಷ್ಟೇ.
So it can safely be said that necessary steps have been taken by BBMP for widening of roads and work in progress at present. It was further observed by the High Court that the BBMP can certainly explore, ಇದೊಂದು ಇನ್ನೊಂದು ಕೇಸಲ್ಲಿ, certainly explore some effective means and ways.
okay. ಒಂಚೂರು ಲೈಟಿಂಗ್ ಕಮ್ಮಿ ಇದೆ ಅಷ್ಟೇ.
So it can safely be said that necessary steps have been taken by BBMP for widening of roads and work in progress at present. It was further observed by the High Court that the BBMP can certainly explore, ಇದೊಂದು ಇನ್ನೊಂದು ಕೇಸಲ್ಲಿ, certainly explore some effective means and ways to see that the road is widened, work is done in speedy manner and is not delayed on account of lame excuses or lethargy on the part of some officer of the BBMP or the executing agencies.
Okay. Okay.
Hence, BBMP was directed to file further progress report. A further affidavit was also filed on 13/3/2023, which came to be recorded by the Division Bench of the High Court on 29/9/23, whereunder it was noticed that in paragraph 3 of the said affidavit, it had been stated that 95% of the road widening project is completed in all respects and now there is free flow of traffic on the stretch. Particularly with a reference to the stretch on Ballari Road and Kaveri Theatre Junction, the status report, which was called upon to be filed by the BBMP, resulted in filing further affidavits if the executive engineer, which again came to be recorded by the division bench of the High Court on 19/4/2023, whereunder it was stated that in respect of different phases of the road widening, the project is complete to the extent of 25%, 95%, 50% and 60% respectively.
But ಇಷ್ಟಿದ್ರು clear ಇದ್ರು ಮೇಡಮ್, ಯಾಕೆ ಇಷ್ಟೊಂದು ಗೊಂದಲ ಆಯಿತು ಅಂತ?
So, ಆ ಗೊಂದಲ ಯಾಕೆ ಮಾಡ್ಕೋತಿದ್ದಾರೆ ಅಂತ ಅವ್ರ ಅದಕ್ಕೆ ನಾನು ಜವಾಬು ಹೇಳೋಕ್ಕಾಗಲ್ಲ. ನಮಗೇನು ಅನಿಸುತ್ತೆ ಅಂತ ಹೇಳಿದ್ರೆ, ಈ TDR value ಅಂತ ಅವ್ರು ಏನು ಹೇಳ್ತಾ ಇದ್ದಾರೆ, TDR value ಅವ್ರು ಯಾವ ಥರ ಅದನ್ನು ನಿಮ್ಮ ಮುಂದೆ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ, ಜನರಲ್ ಪಬ್ಲಿಕ್ ಮುಂದೆ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ, ಗೌರ್ಮೆಂಟಿಗೆ ಅದು ಲಾಸ್ ಅಂತ. ಗೌರ್ಮೆಂಟಿಂದ ಯಾವ ದುಡ್ಡು ಕೊಡ್ತಾ ಇಲ್ಲ ನಮಗೆ. ಆ TDR ಅನ್ನೋದು ಕೂಡ it is not in the form of, it is not compensation. ನಾವು ಲ್ಯಾಂಡ್ ಅಕ್ವಿಸಿಷನ್ ಕಾಂಪನ್ಸೇಷನಲ್ಲಿ ಹೋದರೆ ನಮಗಿನ್ನೂ ಜಾಸ್ತಿ ಬರ್ತದೆ. Whether that we will get it or not is another question. ಇವ್ರು TDR agree ಮಾಡ್ಕೊಂಡಿರೋದ್ರಿಂದ ನಾವು we have agreed for TDR, we are entitled to get TDR. ಅವ್ರು 14 ವರ್ಷದಿಂದ 2009ಇಂದ we are in 2024. ಅಷ್ಟು ವರ್ಷದಿಂದ TDR TDR ಅಂತ ಹೇಳ್ಕೊಂಬಂದು ಇವತ್ತಿನ ದಿನ TDR ಕೊಡೋಕ್ಕಾಗಲ್ಲ. And it is not the court has fixed the value ಅಂತ ಹೇಳ್ತಾರೆ ಅವರು. TDR rules ಏನು ಹೇಳುತ್ತೆ, TDR to be given 2014 order ಏನು ಹೇಳ್ತಾರೆ ಅಂದರೆ TDR to be given as per TDR rules. TDR rules ಏನು ಹೇಳುತ್ತೆ ಅಂದರೆ value of the land is fixed as per Stamp Act sub registrar value ಅಂತ. ಇವತ್ತಿನ ದಿನ ಸ್ಟ್ಯಾಂಪ್ ಆ್ಯಕ್ಟಲ್ಲಿ ಬಳ್ಳಾರಿ ರೋಡ್ ಮೇಲೆ, ಈ ಕಡೆ ರೋಡ್ ಮೇಲೆ ಏನು ವ್ಯಾಲ್ಯೂ ಇದೆ ಅದನ್ನು ಕೋರ್ಟ್ನವರು ತೊಗೊಂಡಿದ್ದಾರೆ. ಈ ಇದರೊಳಗಡೆ ಎಷ್ಟಿದೆ ಈ
ಮೇಡಮ್, ಒಂದು ಕನ್ಫ್ಯೂಷನ್ ಅಂತಂದರೆ, ನೀವು BBMP ಮಾತುಕತೆ ಮಾಡಿದಾಗ TDR ಎಷ್ಟು ಫಿಕ್ಸ್ ಆಗಿತ್ತು?
ಹೌದು,
ಈಗ ಅವ್ರು ಹೇಳ್ತಾ ಇರುವಂಥದ್ದು 3,000 ಕೋಟಿಯಷ್ಟು ಕೊಡಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ.
ಅದನ್ನೇ ಅದಕ್ಕೆ ವ್ಯಾಲ್ಯೂ ಫಿಕ್ಸ್ ಆಗಿರಲಿಲ್ಲ.
ಎಷ್ಟು ಫಿಕ್ಸ್ ಆಗಿತ್ತಂತೆ ಮೇಡಮ್ ಅದು? ಓಕೆ
TDR ಇಷ್ಟು ನಂಬರ್ ಅಂತ TDR fix ಆಗಿದೆ.
ಓಕೆ
ಅದು ಇಲ್ಲಿ ಇದರೊಳಗಡೆ ಇದೆ, 14ನೇ ನಾ ಓನರ್ ಅಂತ ಹೇಳಿದ್ನಲ್ಲ, ಅದರೊಳಗಡೆ ಇದೆ ಯಾರ್ಯಾರಿಗೆ ಎಷ್ಟೆಷ್ಟು ಬರುತ್ತೆ ಅಂತ.
ಓಕೆ
ಅದಕ್ಕೆ ವ್ಯಾಲ್ಯೂ ಫಿಕ್ಸ್ ಆಗಿರಲಿಲ್ಲ. ಆವತ್ತಿನ ದಿನ ಏನು ವ್ಯಾಲ್ಯೂ ಬರುತ್ತೆ ಅವತ್ತಿನ ದಿನ ಕೊಟ್ಟಿದ್ರೆ ನಮಗೆ ಇನ್ನೂ ಕಮ್ಮಿ ಬರ್ತಾಯಿತ್ತು.
ಓಕೆ ಹಾಂ ಹಾಂ ಹಾಂ
ಅವ್ರು ಅವತ್ತಿನ ದಿನ ಕೊಟ್ಟಿಲ್ಲ, ಈಗ ಹೇಳ್ಕೊಂಬಂದು ಇವಾಗ ಕೊಟ್ಟಿದ್ದಾರೆ. ಇವತ್ತಿನ ವ್ಯಾಲ್ಯೂ ಅಷ್ಟಿದೆ.
Okay.
Stamp Act sub registrar value ಪ್ರಕಾರ ಬಳ್ಳಾರಿ ರೋಡ್ ಮೇಲೆ, ಜಯಮಹಲ್ ರೋಡ್ ಮೇಲೆ ಅಷ್ಟು ವ್ಯಾಲ್ಯೂ ಇದೆ. ಅದಕ್ಕೆ ಇವತ್ತು ನೀವು 20 ವರ್ಷದಿಂದ ಒಂದು ಪ್ರಾಪರ್ಟಿ ತೊಗೋತೀರಾ, ಅವತ್ತೆಷ್ಟೋ ಒಂದು ಎಕ್ಸ್ ಅಮೌಂಟ್ ಕೊಡ್ತೀರಾ.
ಹೌದೌದು
20 ವರ್ಷ ಆದ ನಂತರ ನೀವು ಅದನ್ನು ಸೇಲ್ ಮಾಡಿದಾಗ ನಿಮ್ಗೆ ಅದು 20ರಷ್ಟು ಬರ್ಬೋದು, 100ರಷ್ಟು ಬರ್ಬೋದು, ಕಡಿಮೆ ಬರ್ಬೋದು.
ಹೌದೌದು
ಹಾಗೆ ಅಂದ್ಬಿಟ್ಟು ನಾವು ನಿಮ್ಗೆ ಜಾಸ್ತಿ ಬಂತು ಅಂತಂದ್ಬಿಟ್ಟು ನಾನು ಇವಾಗ ಸೇಲ್ ಮಾಡಿರೋದು ನಿಂಗೆ ವಾಪಸ್ ಕೊಟ್ಬಿಡ್ತೀನಿ, ನನ್ನ ದುಡ್ಡು ವಾಪಸ್ ಕೊಡು ಅಂತ ಹೇಳೋಕ್ಕಾಗತ್ತಾ?
Okay.
What they are doing is ನಾವು ಇದೆಲ್ಲ ತೊಗೊಂಡು ಮಾಡಿಬಿಟ್ಟು ಜಾಗ ವಾಪಸ್ ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ. ಜಾಗ ವಾಪಸ್ ಕೊಟ್ಬಿಡೋಕ್ಕೆ ಮುಂಚೆ ಅಲ್ಲಿ ಮಿಲ್ಲರ್ಸ್ ರೋಡ್ ಮೇಲೆ ಕಂಟೋನ್ಮೆಂಟ್ ಸ್ಟೇಷನ್ಗೆ ಆ ರಸ್ತೆನ ಯಾರಿಗೂ ಹೇಳ್ದೆ, ಪಬ್ಲಿಕ್ಕಿಗೂ ಹೇಳಿಲ್ಲ, ಯಾರಿಗೂ ಹೇಳ್ದೆ ಒಡೆದು ಬಿಟ್ಟಿದ್ದಾರೆ. ಅಲ್ಲಿ ಒಂದು ಹೆರಿಟೇಜ್ ಬಿಲ್ಡಿಂಗ್ ಇತ್ತಲ್ಲಿ, ಅದನ್ನು ಒಡೆದು ಬಿಟ್ಟಿದ್ದಾರೆ, ಅಂಡರ್ ಪಾಸು ಕಟ್ಬಿಟ್ಟಿದ್ದಾರೆ. ಅದು that's also violation. ಯಾರಿಗೂ ಏನೂ ಹೇಳದೆ, TDR ಕೊಟ್ಟಿಲ್ಲ, ಏನೂ ಹೇಳದೆ ಒಡೆದು ಕಟ್ಬಿಟ್ಟಿದ್ದಾರೆ. ಅದು ಕೂಡ ಇವತ್ತು ಅಂಡರ್ ಪಾಸ್ ಎಲ್ಲರೂ ಉಪಯೋಗಿಸ್ತಾನೇ ಇದ್ದೀರ. ಅದು ಇಷ್ಟೆಲ್ಲ ಮಾಡಿ ಅದು ಸ್ಟೇ ಆರ್ಡರ್ ಇಲ್ಲ ಅನ್ನೋದು ಖಂಡಿತ ಇಲ್ಲ. ಸ್ಟೇ ಆರ್ಡರ್ ಇದೆ, ಸ್ಟೇಟಸ್ ಕೋ ಆರ್ಡರ್ ಇದೆ. That because of those two only we are in possession of the property and we are utilising the property as per the Supreme Court order.
Madam, ಈಗ ನಕಾರ ವ್ಯಕ್ತ ಆಗಿದೆ ಮೇಡಮ್, ನಿಮ್ಮ ಮುಂದಿನ ಕಾನೂನು ಸಮರ ಹೇಗಿರುತ್ತೆ, ಏನು ಮಾಡ್ತೀರಾ ಮೇಡಮ್?
ನಮ್ಮದು ಕಾನೂನು ಸಮರ ಅವರು ನನಗೆ ಅವರು ಯಾವ ಇದ್ರ ಮೇಲೆ ಆರ್ಡಿನೆನ್ಸ್ ಮಾಡಿದ್ದಾರೆ, ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ ಅಷ್ಟೇ. ಅದು ಯಾವ ಥರ ಮಾಡಿದ್ದಾರೆ ಅಂತ ನಮ್ಮ ಕೈಗೆ ಕಾಪಿ ಬಂದಮೇಲೆ ಅದಕ್ಕೆ ನಾವು ಕಾನೂನು ಪ್ರಕಾರ ಏನು ಹೋಗ್ಬೇಕು, ನಾವು ಇಷ್ಟು ವರ್ಷವೂ ಕಾನೂನು ಪ್ರಕಾರನೇ ಬಂದಿದ್ದೀವಿ, ಎಲ್ಲೂ ನಾವು ಕಾನೂನಿಂದ ಆಚೆ ಹೋಗಿಲ್ಲ. ಅದೇ ಪ್ರಕಾರ ಮುಂದಕ್ಕೂ ಏನು ಕಾನೂನಲ್ಲಿ ಹೋಗ್ಬೋದೋ ಖಂಡಿತ ನಾವು ಅದನ್ನು ಕಾನೂನಾತ್ಮಕವಾಗಿ ಹೋರಾಡೋದೇ ಖಂಡಿತ ಹೋರಾಡ್ತೀವಿ. ಇದರಿಂದ ಇನ್ನೊಂದು ಏನು ರಾಂಗ್ ಸಿಗ್ನಲ್ ನಿಮ್ಗೆ ಬರುತ್ತೆ ಪಬ್ಲಿಕ್ಕಿಗೆ ಅಂತಂದರೆ, ಒಂದು TDR ಅಂತ ಫಿಕ್ಸ್ ಆದಮೇಲೆ 100 ರೂಪಾಯಿ ಇವತ್ತಿತ್ತು ಅಂತ ಹೇಳ್ಕೊಳ್ಳಿ, ಯಾರದೇ ಆಗಲಿ, ನಿಮ್ಗಳದೇ ಯಾರ್ದಾದ್ರೂ ಆಗಲಿ, ನೀವೀಗ ಅದು ಇನ್ನೊಂದು ಸರ್ತಿ ನಿಮಗೆ TDR ಬರಬೇಕು ಅಂದಾಗ ಅದರ ವ್ಯಾಲ್ಯೂ 100 ರೂಪಾಯಿದು 1000 ರೂಪಾಯಿ ಆಯಿತು ಅಂದರೆ ನಾವು ಕೊಡಲ್ಲ ನಿಮಗೆ, ನಿಮ್ಗೆ ವಾಪಸ್ ಕೊಟ್ಬಿಡ್ತೀವಿ ಅಂತ ಅಂದರೆ it's general ಪಬ್ಲಿಕ್ಕಿಗೂ it will affect.
ಹೌದೌದು ಹೌದೌದು
ಒಬ್ರಿಗಾದದ್ದು ಈಗ ನನಗೆ ನಿಮಗೆಲ್ಲ ಯಾವ ಲಾ ಅಪ್ಲಿಕಬಲ್, ನನಗೂ ಅದೇ ಲಾ ಅಪ್ಲಿಕಬಲ್. ನಮಗೇನು ಸ್ಪೆಷಲ್ ಲಾ ಇಲ್ಲ, ನಾವು ಸಿಟಿಸನ್ ಆಫ್ ಇಂಡಿಯಾ ಅಂತ ಹೇಳಿದ್ಮೇಲೆ ಎಲ್ಲರಿಗೂ ಒಂದೇ ಲಾ, ನಿಮ್ಮ ಲಾನೇ ನಮಗೂ ಅಪ್ಲಿಕಬಲ್ಲು. ನಮ್ಮ ಪಕ್ಕದ ಮನೆಯವ್ರಿಗೆ ನೀವು TDR ಕಟ್ಮೇಲೆ ನಮಗೆ ಅದೇ ರೇಟಲ್ಲಿ ನೀವು ನಮಗೂ ಕೊಡಬೇಕು.
ಮೇಡಮ್, ಈ ಪದೇ ಪದೇ ಅರಮನೆ ಟಾರ್ಗೆಟ್ ಆಗ್ತಿದೆಯಾ?
ಅದು ಯಾರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತಿದ್ದರೆ ನೀವು ಅರ್ಥ ಮಾಡ್ಕೋಬೋದು, ಮಾಡ್ತಿರೋರು ಯಾರು ಅಂತ.
ಅಲ್ಲ, ಯಾಕಂದರೆ ಚಾಮುಂಡಿ ಬೆಟ್ಟ ಆಯಿತು, ಈ ಹಿಂದೆ 1996ರಲ್ಲಿ ಅಕ್ವಿಸಿಷನ್ ಆ್ಯಕ್ಟ್ಗಳಾಯಿತು, ಈಗಷ್ಟೇ ಚಾಮುಂಡಿ ಬೆಟ್ಟದ್ದು ಆಯ್ತಲ್ಲ.
ಹೌದು ಹೌದು. ಇಲ್ಲ, ಈಗ ಮೈಸೂರ್ದು ಮಾಡಿದ್ದಾರೆ.
ಹಾಂ, ಮೈಸೂರ್ದು ಆಯಿತು.
ಮೈಸೂರ್ದು 96ರಲ್ಲಿ ಬೆಂಗಳೂರು ಮಾಡಿದ್ರು, 98ರಲ್ಲಿ ಮೈಸೂರು ಮಾಡಿದ್ರು, ಈಗ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದಾರೆ.
ಹೌದು. ಹ್ಞೂ ಹ್ಞೂ
ಎಲ್ಲನೂ ವಯೋಲೇಷನ್ನೇ. ಮೈಸೂರಿಗೆ ಸುಪ್ರೀಂ ಕೋರ್ಟ್ ತನಕ ಹೋಗಿ ನಾವು ಕೇಸ್ ಗೆದ್ದಾಗ ಅವರು ಇಷ್ಟು ದಿನದ ಒಳಗಡೆ ಅರಮನೆ ವಾಪಸ್ ಕೊಟ್ಬಿಟ್ಟು ಅಕೌಂಟು ಎಲ್ಲ ಕೊಡಬೇಕು ಅಂತ ಹೇಳಿದ್ರು. ಅದು ವಾಪಸ್ ಕೊಡೋ ಬದಲು ಇದು ಆ್ಯಕ್ವಿಸಿಷನ್ ತಂದರು. ಬೆಂಗಳೂರಲ್ಲೂ ಅದೇ ರೀತಿ ಮೊದಲು ಅಲ್ಲಿ ಮಾಡಿದ್ರು, ಆಮೇಲೆ ಮೈಸೂರಲ್ಲಿ ಮಾಡಿದ್ರು. ಈಗ ಚಾಮುಂಡಿ ಬೆಟ್ಟದಲ್ಲಿ ನಮ್ಮದು ಆಗಲೇ ಒಂದು ಕೇಸ್ ಪೆಂಡಿಂಗ್ ಇದೆ, ನಾವು ಅಲ್ಲಿ ಕೋರ್ಟಲ್ಲಿ ತೊಗೊಂಡಿದ್ದೀವಿ ಅದನ್ನೆಲ್ಲ. ಆಗಲೇ ಒಂದು ಕೇಸ್ ಮುಜರಾಯಿ ಮೇಲೆ ಪೆಂಡಿಂಗ್ ಇದೆ. ಆ ಕೇಸ್ ಪೆಂಡಿಂಗ್ ಇದ್ದಾಗಲೇ ಇವರು ಪ್ರಾಧಿಕಾರ ಮಾಡಿದ್ದಾರೆ. ಅದನ್ನು ಕ್ವೆಶನ್ ಮಾಡಿದ್ದೀವಿ ನಾವು. ಅದರಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಅದು ನೆಕ್ಸ್ಟ್ ಹಿಯರಿಂಗ್ಗೆ ಬಂದು ಡಿಸಿಷನ್ ಆಗೋ ತನಕ ಪ್ರಾಧಿಕಾರದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಸೇರಿದ, ದೇವಸ್ಥಾನಕ್ಕೆ ಸೇರಿರೋದು ಯಾವ ಇದನ್ನು ಎಲಿನೇಟ್ ಮಾಡಬಾರ್ದು ಅಂತ. ಅದು ಅವ್ರು ಏನು ಮಾಡ್ತಿದ್ದಾರೆ ಮಾಡ್ತಿಲ್ಲ ಅಂತ ನಾನು
ಅಲ್ಲ,
ಮೇಡಮ್, ಆದರೂ ಕಾನೂನು
ಹೇಳೋಕ್ಕಿಂತ
ಯಾಕಿಷ್ಟು ಟಾರ್ಗೆಟ್ ಅಂತ,
ಸಚಿವರಿಗೆ
ನಿಮಗೆ ಚೆನ್ನಾಗಿ ಗೊತ್ತು.
ಯಾಕಿಷ್ಟು ಟಾರ್ಗೆಟ್ ಆಗ್ತಿದೆ
ಮೇಡಮ್, ಕಾನೂನು ಸಚಿವರಿಗೆ ಗೊತ್ತಿರಲಿಲ್ಲ ಅಂತ ಮೇಡಮ್.
That vindictive ಆ್ಯಟಿಟ್ಯೂಡ್ ಯಾಕೆ ಅಂತ ನೋಡಿ, ನಾವು ನಮ್ಮಿಂದ ಯಾರಿಗೂ ತೊಂದರೆ ಇಲ್ಲ, ನಾವು ಯಾರಿಗೂ ಕಾಂಟ್ರವರ್ಸಿನೂ ಮಾಡೋಕ್ಕೆ ಹೋಗಿಲ್ಲ, ಯಾರಿಗೂ ತೊಂದರೆನೂ ಇಲ್ಲ. ಅವರವರು ನಮಗೆ ಏನೋ ಈಗ ಯಾರೋ ಒಬ್ರಿಗೇನೋ ದ್ವೇಷ ಇದ್ದರೆ ನಾವೇನು ಮಾಡೋಕ್ಕಾಗಲ್ಲ. ಯಾಕೆ ದ್ವೇಷ ಇದೆ ಅಂತ ನಮಗೆ ಗೊತ್ತಿದ್ದರೆ we can clarify that. ನಂಗೆ ಅವ್ರು ಆ ದ್ವೇಷ ಇಟ್ಕೊಂಡು ಹಂಗೆ ಮಾಡ್ತಾರೆ ಅಂತಲೂ ನಾವು ಹೇಳಕ್ಕೆ ಬರೋಲ್ಲ, ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ. ನಮ್ಮ ಟಾರ್ಗೆಟ್ ಮಾಡ್ತಾರೆ ಅಂತ ನೀವುಗಳು ಪ್ರೆಸ್ನವ್ರು ಹೇಳ್ತೀರಾ, ಬೇರೆ ಜನ ಹೇಳ್ತಾರೆ. ನಾವು ಏನು ಮಾಡಿದ್ದೀವಿ ಅಂತ ಟಾರ್ಗೆಟ್ ಮಾಡ್ಬೇಕು ನಮಗೆ.
ಅಲ್ಲ, ಯಾಕೆ ಈ ಪ್ರಶ್ನೆ ಬರ್ತಿದೆ ಅಂತ ಅಂದರೆ, ಅರಮನೆ ವಿಚಾರ, ಚಾಮುಂಡಿ ಬೆಟ್ಟ ವಿಚಾರ, ಈ ಎಲ್ಲ ವಿಚಾರ, ಈಗ ಸಣ್ಣ ರೋಡ್ ವಿಚಾರ ಕೂಡ, ಪ್ರಿನ್ಸಸ್ ರೋಡ್ ಅನ್ನೋ ವಿಚಾರ ಕೂಡ ಈ ಸಾಕಷ್ಟು ಕಾಂಟ್ರವರ್ಸಿಗಳಾಗ್ತಿದೆ.
ಹೌದು ಹೌದು ಹ್ಞೂ ಹೌದು.
ಯಾಕಿಷ್ಟು ಅಂತ
ಅದು ಯಾರು ಮಾಡ್ತಿದ್ದಾರೆ ಅಂತ ನೀವು ಅನ್ಕೋತೀರಾ, ಅವ್ರನ್ನ ಕೇಳಬೇಕಾಗತ್ತೆ. ನಮಗೆ ನಮ್ಮ ಪ್ರಕಾರ ನಮ್ಗೆ ಯಾರ ಮೇಲೂ ಆ ಥರ ಏನೂ ಇಲ್ಲ. ನಮ್ಮನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂದರೆ ಇರ್ಬೋದು, ಯಾಕೆ ಈಗಲ್ಲ, ಸುಮಾರು ವರ್ಷದಿಂದನೂ ನಡೀತಾನೇ ಇದೆ. ಇದು ಈಗ ಇವತ್ತು ನಿನ್ನೆದಲ್ಲ. ಯಾತಕ್ಕೆ ಕಾರಣ ಇದು ಅಂತಿಲ್ಲ, ಒಬ್ಬರಲ್ಲ ಇಬ್ಬರಲ್ಲ, ಒಂದೊಂದು ಸತಿ ಏನಕ್ಕೆ ಅಂತ ನಮ್ಮ ಕಾರಣ ಗೊತ್ತಾದರೆ ನಾವು ಕ್ಲಾರಿಫಿಕೇಷನ್ ಕೊಡ್ಬೋದು. ನಮ್ಮ ಕಾರಣ ಗೊತ್ತಿಲ್ಲ, ಹಿಂಗೆ ಏಕ್ದಮ್ ಈ ಥರ ಒಂದೊಂದು ಆರ್ಡ್ರ್ ಬರುತ್ತೆ, ಅದಕ್ಕೆ ನಾವು ನಮ್ಮನ್ನು ಡಿಫೆಂಡ್ ಮಾಡ್ಕೊಳಕ್ಕೆ ನಾವೇನು ಮಾಡಬೇಕು ಕಾನೂನಲ್ಲಿ ನಾವು ಅದನ್ನು ಮಾಡ್ತೀವಿ.
ಯಾಕಂದರೆ ಮೇಡಮ್, ಇವತ್ತು ಕಾನೂನು
ಮೇಡಮ್ ಅವಾಗಲೇ ಕೇಳಿದೆ.